ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದ ಜಾಗೃತ ದೇವಸ್ಥಾನದ ಶ್ರೀ ನರಹರಿ ಜಾತ್ರಾ ಮಹೋತ್ಸವವು ನಡೀತಾ ಇದೆ.
ನಮ್ಮ ಭಗವಾನ್ ಭಗ ಇಲ್ಲ.
ಇಂದು ಶನಿವಾರ ದಿನಾಂಕ ಹತ್ತು ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಮೂವತ್ತಕ್ಕೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಶ್ರೀಮನ್ ನಿರಂಜನ ಪರಮ ಸ್ವರೂಪಿ ಜಗದ್ಗುರು ಡಾಕ್ಟರ್ ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಮಾರ್ಗದರ್ಶನದಲ್ಲಿ ಸಂತರ ಶರಣರ ಜೀವನ ದರ್ಶನ ಕುರಿತು ಪ್ರವಚನ ಪರಮ ಪೂಜ್ಯ ಶ್ರೀ ಮಹೇಶಾನಂದ ಮಹಾಸ್ವಾಮಿಗಳು, ಭಕ್ತಿ ಯೋಗಾಶ್ರಮ ಹಂಚಿನಾಳ್ ಕೆಎಸ್ ತಾಲೂಕಾ ನಿಪ್ಪಾಣಿ ಇವರಿಂದ ಇವತ್ತು ನಡೆಯಿತು. ಮುಖ್ಯ ಅತಿಥಿಗಳಾಗಿ ಮಾಜಿ ಅಧ್ಯಕ್ಷರು ಡಿಸಿಸಿ ಬ್ಯಾಂಕ್ ಹಾಗೂ ಹಾಲಿ ನಿರ್ದೇಶಕರು ಹಾಗೂ ಮಾಜಿ ಸಂಸದರು ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ಕತ್ತಿ ಇವರು ಆಗಮಿಸಿ ಉಪನ್ಯಾಸ ನೀಡಿದರು. ಇದೇ ಸಂದರ್ಭದಲ್ಲಿ ಮೊದಲಿಗೆ ಪ್ರಾಸ್ತಾವಿಕವಾಗಿ ಮತ್ತು ಸ್ವಾಗತವನ್ನು ಸಿಕಂದರ್ ಸನದಿ ಇವರು ಮಾಡಿದರು. ಈ ಕಾರ್ಯಕ್ರಮದ ಮಂಗಳಾರತಿ ಹಾಗೂ ತದನಂತರ ಮಹಾಪ್ರಸಾದವನ್ನು ಎಲ್ಲರಿಗೆ ಆಯೋಜನೆ ಮಾಡಲಾಗಿತ್ತು. ಇಂದಿನ ಮಹಾಪ್ರಸಾದವನ್ನು ಶ್ರೀ ಪ್ರಕಾಶ್ ಬಾಬು ಪಾಟೀಲ್ ಉದ್ಯಮಿಗಳು ಕಾಕ್ತಿ ಸಾಕಿನ್ ಬಾಡ್ ಇವರಿಂದ ಮಹಾಪ್ರಸಾದದ ಸೇವೆ ಇತ್ತು. ಈ ಒಂದು ಕಾರ್ಯಕ್ರಮದ ನಿರೂಪಕರು ಆನಂದ್ ಅಪ್ಪ ಸಾಹೇಬ್ ಚಿಕಲೆ ಹಾಗೂ ಕೊನೆಯದಾಗಿ ಶೇಖರ್ ಅಪ್ಪ ಹಿಂಗ್ಲಜೆ ಇವರು ವಂದಿಸಿದರು. ಭಕ್ತಿಮಯವಾಗಿ ಮತ್ತು ಅಂದಚಂದವಾಗಿ ಆಕರ್ಷಕವಾಗಿ ಶ್ರೀ ನರಹರಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಎಲ್ಲವೂ ಅತಿ ಉತ್ಸಾಹದಿಂದ ಭಕ್ತಿಯಿಂದ ಜರುಗಿದವು. TEJ PRABHU NEWS ಬಾಡ್.
ನೀವೆಲ್ಲರೂ ಒಂದು ಮಾತು ಹೇಳ್ತೀರಿ, ಹೇಳಿ ಸಾವುಕಾರ ಬಂದಾರ ಒಂದು ಮಾತು ಹೇಳ, ನೀವೆಲ್ಲರೂ ಅಂತೀರಿ, ಅದನ್ನ ನಾನು ಒಂದು ತೋರಿಸ್ತೇನೆ ನೋಡಿ. ಸಂಗೀತದಾಗ ಅಲ್ಲಿ ಹಂಗಂತ ಮಂಗಳಾರತಿ ಕಡೆ ಏನೋದತಿ ಬಹಳ ಕೆಟ್ಟೈತ್ರಿ ನಿಮ್ಮದು ವಚನ ಇದು, ಬಸವನ ವಚನ. ನೀವೆಲ್ಲರೂ ಬಹಳ ಕೆಟ್ಟತ್ರಿ ನಮ್ಮ ಬಾಡ, ಬಹಳ ಕೆಟ್ಟತ್ರಿ ನಮ್ಮ ಕನಂಗಲ. ಅಲ್ಲಿ ಮೂಲಿ ಬಳತೀವಿ ಕನಂಗಲ, ಅಲ್ಲಿ ಪಾಳೆ ಕಚ್ಚಿರ್ತಾರೆ ಸರಿಯಾದ ಅಂಗಡಿಯಾಗ ಬರುತ್ತೆ, ನೀನ್ ನೋಡಿದೀವಿ ನಾವ. ಬಹಳ ಕೆಟ್ಟೈತ್ರಿ, ಬಹಳ ಕೆಟ್ಟೈತ್ರಿ. ಒಟ್ಟು ಮೊದಲನೇ ಏನಂತಿಲ್ಲ, ಎಲ್ಲಾರು ಕೆಟ್ಟೈತ್ ಕೆಟ್ಟೈತಿ ಅಂತ ಚರ್ಚಾನೆ ಮಾಡ್ತೀರಿ, ಆದ್ರೆ ಎಲ್ಲಾರು ಕೂಡ ಇದನ್ನು ಸುಧಾರಣೆ ಮಾಡೋಣ ಅಂತ ನೀವು ಟೈಮ್ ಕೊಡಂಗಿಲ್ಲ.
ಸತತವಾಗಿ ಹನ್ನೊಂದನೇ ದಿವಸದ ಒಂದು ಪ್ರವಚನವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲ ಭಕ್ತಾದಿಗಳ ಪರವಾಗಿ ಅವರ ಎಲ್ಲ ಭಕ್ತಾದಿಗಳ ಪರವಾಗಿ ಈ ಸಭೆಯ ಯಾತ್ರಾ ಕಮಿಟಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಈ ಸಭೆಗೆ ಕೋರ್ತಾ ಇದ್ದೀನಿ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಾಜಿ ಸಂಸದ ಲೋಕಸಭಾ ಸದಸ್ಯರು, ಮಾಜಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅಣ್ಣ ಕತ್ತಿ ಅವರು ಈ ಸಗಮ್ ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಸಭೆಯಲ್ಲಿ ಭಕ್ತಾದಿಗಳ ಪರವಾಗಿ ಹಾಗೂ ಸಂಘಟಕರ ಪರವಾಗಿ ಹಾರ್ದಿಕ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ರಮೇಶ್ ಅಣ್ಣ ಕತ್ತಿ ಅವರಿಗೆ ನಾನು ವಿಶೇಷವಾಗಿ ಅಲ್ಲಿ ಕೂಡ ಅವ್ರಿಗೆ ಹೇಳಿದ್ದೇನೆ ಮತ್ತು ಇಲ್ಲೇ ಸಭೆಗೆ ಹೇಳ್ತಾ ಇದ್ದೇನೆ. ಅವ್ರಿಗೆ ನಾವು ರಾಜಕೀಯ ವ್ಯಕ್ತಿಯಾಗಿ ನಾವು ನೋಡಂಗಿಲ್ಲ. ಯಾಕಂತಂದ್ರೆ ನಮ್ಮ ಊರು ಇಷ್ಟೊಂದು ಅಭಿವೃದ್ಧಿ ಆಗ್ಬೇಕಾದ್ರ, ನಮ್ಮ ಸುತ್ತಮುತ್ತಲ ಹಳ್ಳಿಗಳು ಇಷ್ಟೊಂದು ಅಭಿವೃದ್ಧಿ ಆಗ್ಬೇಕಾದ್ರ ಅವ್ರದ್ದು ಕೈವಾಡ ಐತಿ. ಹೆಂಗಂತ ಕೇಳಿದ್ರಂತಂದ್ರ ಈ ಸಿಡ್ಲು ಬಂಟ ಕಟ್ಟಿ ಅಸಾಧ್ಯ ಮಾಧ್ಯಮವರೆಗೆ ಗಂಡ್ಮಕ್ಳನ್ನ ಎಷ್ಟು ಅಷ್ಟ ಇರ್ತೇವೆ, ತಾಯಿಂದರಿಗೆ ವಿಷಯ ಗೊತ್ತಿರಂಗಿಲ್ಲ. ಅದಕ್ಕ ನಾ ಅವ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರಿ, ನಮ್ಮ ತಾಯಿಂದರ ನಮ್ಮ ಅಕ್ಕ ತಂಗಿಯರೆಲ್ಲ ಬಂದಿರ್ತಾರು, ದಯಮಾಡಿ ಅಲ್ಲಿ ನೀವು ಬಂದ ಅವ್ರ ಮುಂದೆ ಒಂದ್ ಸ್ವಲ್ಪ ನನ್ನ ಕಡೆ ಸತ್ಕಾರ ಮಾಡ್ಕೊಂಡ್ರ, ಸನ್ಮಾನ ಮಾಡ್ಕೊಂಡ್ರ ಅಂತಂದ್ರ ನಮ್ಗೆ ದೊಡ್ಡ ಖುಷಿ ಆಗ್ತೈತಿ. ಅದಕ್ಕೆ ನಾನು ನೀವು ಬರಾಕ ಬೇಕಂತ ನನ್ನ ತಮ್ಮ ಆರೋಗ್ಯವನ್ನು ಲೆಕ್ಕಿಸಿದ್ದು ಕೂಡ ಇವತ್ತು ಬಂದಿದ್ದಾರೆ. ಅದಕ್ಕೆ ಅವರಿಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನ ಈ ತಮ್ಮ ಪರವಾಗಿ ಕೋರ್ತಾ ಇದ್ದೇನೆ.
ಹಲವು ವರ್ಷಗಳಿಂದ ತಾವು ಮಾಡ್ತಾ ಬಂದಿರಿ. ಪ್ರತಿ ವರ್ಷ ಈ ಸತ್ಸಂಗ ಸಮ್ಮೇಳನ ಅದ್ದೂರಿಯಾಗಿ ಆಗ್ತಾ ಇದೆ. ನಾನು ಅದನ್ನು ನೋಡ್ತಾ ಇದ್ದೆ. ಈ ಒಂದು ಸತ್ಸಂಗ ಸಮ್ಮೇಳನದ ಹತ್ತು ದಿನಗಳವರೆಗೆ ನಮ್ಮ ನಿಮ್ಮ ಮನಸ್ಸಿನ ಮೈಲಿಗೆಯನ್ನು ತೊಳೆಯಲಿಕ್ಕೆ ಬಂದಿರತಕ್ಕಂಥ ಪರಮ ಪೂಜ್ಯ ಆನಂದ ಮಹಾಸ್ವಾಮಿಗಳು, ಶಕ್ತಿ ಯೋಗಾಶ್ರಮ ಹಂಚನಾಳ ಕೆ ಎಸ್ ಪರಮ ಪೂಜ್ಯರ ಪಾದಕಮಲಗಳಿಗೆ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ಈ ಒಂದು ನರಹರಿ ಗ್ರಾಮದೇವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷಕ್ಕೂ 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 ತನ್ನದೇ ಆಗಿರ್ತಕ್ಕಂಥ ಮೆರಗನ್ನ ತುಂಬಿಕೊಂಡು ಜನರನ್ನ ಜನರ ಮನಸ್ಸಿನ ಮೈಲಿಗೆಯನ್ನ ತೊಳೆಯುವುದ್ರ ಮುಖಾಂತರ ಸದ್ವಿಚಾರಗಳನ್ನ, ಸತ್ ಸಂಸ್ಕಾರವನ್ನ, ಧರ್ಮವನ್ನ, ನಮ್ಮ ಮನೆಯ ಜೊತೆಗೆ ದೇಶವನ್ನ ಬೆಳಗಿಸುವಂತ ಒಂದು ಕಾರ್ಯವನ್ನ ಮಾಡುವ ಸಲುವಾಗಿ, ಮನಸ್ಸಿನ ಮೈಲಿಗೆಯನ್ನ ತೊಳೆಯುವ ಸಲುವಾಗಿ ಇವತ್ತು ದಿವಸ ಈ ಕಾರ್ಯಕ್ರಮ ಜರುಗ್ತಾ ಇರ್ತದೆ. ಇದ ಕಣ್ಣು ಜಗತ್ ನೋಡ್ತೈತಿ, ನನ್ನ ಕಣ್ಣಾಗ ಒಂದು ಕಡ್ಡಿ ಬಿದ್ದೈತಿ, ನಿಮ್ಮ ಕಣ್ಣಾಗ ಒಂದು ಕಡ್ಡಿ ಬಿದ್ದೈತಿ. ಖರೆ ಅದ ಕಣ್ಣು ಜಗತ್ ನೋಡು ಮುಂದ, ಸೂರ್ಯ ಚಂದ್ರ ನೋಡು ಮುಂದ, ನನ್ನ ಕಣ್ಣಾಗ ಬಿದ್ದದ ನಿನ್ನ ನಿಮ್ಮ ನಿಮ್ಮ ಕಣ್ಣಾಗ ಬಿದ್ದದ ತನ್ನ ತನ್ನ ಕಣ್ಣಾಗ ಬಿದ್ದದ ಕಡ್ಡಿ ಯಾಕೆ ಅದು ನೋಡುವಾತು? ಇದು ಬಹಳ ಪ್ರಶ್ನೆ.
ಮಣಿ ಮ್ಯಾಗ ಕಟ್ಟಿ ಮ್ಯಾಗ ಕೂತು, ಹೊಲದ ಬಾಂಧದ ಮ್ಯಾಗ ಕೂತು, ಅವನ ಹೊಲ ಹಂಗೈತಿ ಇವನ್ ಹೊಲ ಹಂಗೈತಿ ಅಂತ ಹೇಳಿ ಕಣ್ಣ ಹೇಳ್ತೈತಿ. ಖರೆ ನನ್ನ ಹೊಲದಾಗ ಏನೈತಿ ಅನ್ನೋದು ಆ ಕಡ್ಡಿ ನೋಡಿ ಅದು ಹೇಳಾಕ ತಯಾರಿಲ್ಲ. ಈ ಕಣ್ಣಿಟ್ಟು ಹರಾಮ್ಕೋರೈತಿ, ಮಂದಿ ನೋಡಿ ಮಳ ಹಾಕತೈತಿ. ಬಿಡಿರ್ತಕ್ಕಂಥ ಎಲ್ಲ ಶರಣಿ ಶರಣಿಯರ ಪರವಾಗಿ ಅವರಿಗೂ ಸಹಿತ ಸಲಾಮನ್ನು ಹೇಳೋದ್ರ ಮುಖಾಂತರ ದೇಶದ ಒಕ್ಕಟ್ಟೆ ನಮ್ಮ ಒಕ್ಕಟ್ಟು, ಮನೆಯ ಒಕ್ಕಟ್ಟೆ ದೇಶದ ಒಕ್ಕಟ್ಟು ಅನ್ನುವಂಥ ವಾಕ್ಯದೊಂದಿಗೆ ಇವತ್ತು ರೈತ, ಯೋಧ, ಶಿಕ್ಷಕ. ರೈತ ಹೊಟ್ಟಿಗೆ ಎಣ್ಣೆ ಹಾಕ್ ಅನ್ನ ಹಾಕ್ತಾನೆ. ಇವತ್ತಿಲ್ಲಿ ನಾವು ಮಾತಾಡತ್ತು ಅಲ್ಲಿ ಬಾಂಬ್ ಒಳಗೆ ಬರಬಾರ್ದ ಯೋಧ ನೋಡಾಕತ್ತಾನ. ಆದ ಶಿಕ್ಷಕ ಮೂರನೇ ಕಣ್ಣಾಗಿ ನಮಗೆ ಬುದ್ಧಿ ಕೊಡಾಕತ್ತಾನ. ಈ ಮೂರೂ ಜನರಿಗೆ ಮತ್ತೊಮ್ಮೆ ನಮಿಸಿ ಈ ನರಿಯರ ಜಾತ್ರೆಗೆ ನನ್ನನ್ನು ಕರೆದು ನಾಲ್ಕಾರು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲ.
ಓಂ ಚೇತನಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ.